ನೀವು ತಂತ್ರಜ್ಞಾನ ಕ್ರಾಂತಿಯ ಅಂಚಿನಲ್ಲಿದ್ದೀರಿ. ನಮ್ಮ ಕೈಯಲ್ಲಿರುವ ಸ್ಮಾರ್ಟ್ಫೋನ್ಗಳು ಕೇವಲ ನಮ್ಮ ದಿನನಿತ್ಯದ ಬದುಕನ್ನು ಮಾತ್ರವಲ್ಲ, ಜಾಗತಿಕ ಆರ್ಥಿಕತೆಯನ್ನು ನಿರ್ಧರಿಸುತ್ತವೆ. ಇಂದಿನ ಮಾತುಕತೆಯ ವಿಷಯ ಸ್ಮಾರ್ಟ್ಫೋನ್ ಜಗತ್ತಿನಲ್ಲಿ ನಡೆಯುತ್ತಿರುವ ಭೂಮಿಕಂಪದಷ್ಟು ದೊಡ್ಡ ಬದಲಾವಣೆ. ಈ ಬದಲಾವಣೆ ವಿಶ್ವದ ಮಧ್ಯಮ ವರ್ಗದ ಖರೀದಿ ಶಕ್ತಿಯಿಂದ ನಡೆಸಲ್ಪಡುತ್ತಿದೆ. ಖಾಸಗಿ ಭದ್ರತೆ ಮತ್ತು ಸರಳವಾದ ಆಕರ್ಷಕ ಆಪರೇಟಿಂಗ್ ಸಿಸ್ಟಂಗಳಿಗಾಗಿ ಭಾರತದಲ್ಲಿ ವಿಶೇಷವಾಗಿ ಜನರು ಐಫೋನ್ಗಳನ್ನು ಹೆಚ್ಚು ಆಯ್ಕೆ ಮಾಡುತ್ತಿದ್ದಾರೆ. ಈ ಪ್ರವೃತ್ತಿ ಭಾರತಕ್ಕೆ ಮಾತ್ರ ಸೀಮಿತವಿಲ್ಲ. ಯುರೋಪ್, ಅಮೆರಿಕದಲ್ಲೂ ಇದೇ ಬೆಳವಣಿಗೆ ಕಾಣಿಸುತ್ತಿದೆ. ಆಪಲ್ ಎಂದು ಹೊಸತನ ಮತ್ತು ನಂಬಿಕೆಗೆ ಪ್ರತೀಕೆಯಾಗಿತ್ತು. ಆದರೆ ಈ ವಾರ the economist ಪತ್ರಿಕೆಯಿಂದ ಬಂದಿರುವ ಶಾಕಿಂಗ್ ವರದಿ ಎಲ್ಲರ ಗಮನ ಸೆಳೆದಿದೆ. ಈ ವರದಿ ಆಪಲ್ನ ಪ್ರಸ್ತುತ ಸ್ಥಿತಿಯನ್ನು ನೋಕಿಯಾ ಎಂಬ ಹಿಂದಿನ ಟೆಕ್ ದೈತ್ಯದ ಪತನದೊಂದಿಗೆ ಹೋಲಿಸಿದೆ. ನಿಮಗೆ ನೋಕಿಯಾ ನೆನಪಿರಬಹುದು, ಒಂದು ಕಾಲದಲ್ಲಿ ಪ್ರತಿಯೊಬ್ಬರ ಕೈಯಲ್ಲಿದ್ದ ಮೊಬೈಲ್. ಆದರೆ ಆಂಡ್ರಾಯ್ಡ್ ಮತ್ತು ಐಒಎಸ್ ಗೇಮ್ಗೆ ಬಂದಾಗ ನೋಕಿಯಾ ತನ್ನದೇ ಆದ ಆಪರೇಟಿಂಗ್ ಸಿಸ್ಟಮ್ ಮೂಲಕ ಸ್ಪರ್ಧಿಸಲು ಯತ್ನಿಸಿತು ಮತ್ತು ಅದು ವಿಫಲವಾಯಿತು. ಅವರು ಕೊನೆಗೆ ಆಂಡ್ರಾಯ್ಡ್ ಕಡೆಗೆ ತಿರುಗಿದರು, ಆದರೆ ತಡವಾಗಿತ್ತು. ಈಗ the economist ಕೇಳುತ್ತಿರುವ ಪ್ರಶ್ನೆ, ವಿಶ್ವದ ಅತ್ಯಂತ ಮೌಲ್ಯಯುತ ಕಂಪನಿಯಾಗಿರುವ ಆಪಲ್ ಸಹ ನೋಕಿಯಾ ಹಾದಿಗೆ ಹೋಗುತ್ತಿದೆಯಾ? ಇದು ಕೇವಲ ಊಹೆ ಅಲ್ಲ, ಕಠಿಣ ಅಂಕಿ ಅಂಶಗಳ ಮೇರೆಗೆ ಕೇಳಲಾದ ಎಚ್ಚರಿಕೆ. ಆಪಲ್ನ ಮೌಲ್ಯ ಸುಮಾರು $3 ಟ್ರಿಲಿಯನ್. ಹೋಲಿಕೆಗೆ ಭಾರತದ ಆರ್ಥಿಕತೆ 4.2 ಟ್ರಿಲಿಯನ್ ಆಗುವ ಹಂತದಲ್ಲಿದೆ. ಆದರೆ ಒಂದು ಅಮೆರಿಕನ್ ಕಂಪನಿಯ ಮೌಲ್ಯ ಅದಕ್ಕೆ ಸಮಾನ. ಕಳೆದ ವರ್ಷ ಆಪಲ್ ತನ್ನ ಐಫೋನ್ಗಳಲ್ಲಿ ಎಐ ಅಳವಡಿಸುತ್ತೇವೆ ಎಂದು ಘೋಷಿಸಿದಾಗ ಅವುಗಳ ಷೇರು ಬೆಲೆ ಒಂದೇ ದಿನದಲ್ಲಿ $200 ಬಿಲಿಯನ್ ಏರಿದವು. ಆದರೆ ಏಕೆ the economist ಇಷ್ಟು ಭಾರಿ ಎಚ್ಚರಿಕೆ ನೀಡುತ್ತಿದೆ? ಮೊದಲ ಕಾರಣ ಕೃತಕ ಬುದ್ಧಿಮತ್ತೆನಲ್ಲಿ ಆಪಲ್ನ ವಿಫಲತೆ. ಆಪಲ್ ಇಂಟೆಲಿಜೆನ್ಸ್ ಎಂಬ ಹೆಸರಿನಲ್ಲಿ speech interpretation and recognition interface ಮೂಲಕ ಕೃತಕ ಬುದ್ಧಿಮತ್ತೆ ಅಥವಾ ಎಐ ಪರಿಚಯಿಸಲು ಆಪಲ್ ಯತ್ನಿಸಿದೆ. ಆದರೆ ಇದು ಸಂಪೂರ್ಣ ವೈಫಲ್ಯ. ನಾನು ಐಫೋನ್ 16 ಪ್ರೋ ಮ್ಯಾಕ್ಸ್ ಬಳಕೆದಾರನಾಗಿ ಹೇಳಬಹುದು, ಸ್ಪೀಚ್ ಇಂಟರ್ಪ್ರಿಟೇಷನ್ ಅಂಡ್ ರೆಕಗ್ನಿಷನ್ ಇಂಟರ್ಫೇಸ್ನಿಂದ ಗೂಗಲ್ನ ಜೆಮಿನಿ ಅಥವಾ ಇತರ ಎಐಗಳ ಮಟ್ಟದ ಕಾರ್ಯಕ್ಷಮತೆ ಎಡವಿದೆ. ಬಳಕೆದಾರರು ಅಸಮಾಧಾನಗೊಂಡಿದ್ದಾರೆ. ಮತ್ತೊಂದು ಗಂಭೀರ ವಿಷಯ ಷೇರು ಮಾರುಕಟ್ಟೆಯಲ್ಲಿ ಆಪಲ್ ನಡೆಸುತ್ತಿರುವ ಹಣಕಾಸು ತಂತ್ರಗಳು. ಟಿಮ್ ಕುಕ್ ಮೇಲೆ ಷೇರು ಬೆಲೆಯನ್ನು ಪ್ರಭಾವಿತರ ಮಾಡುತ್ತಿದ್ದಾರೋ ಎಂಬ ಆರೋಪಗಳು ಉಂಟಾಗಿವೆ. ಹಳೆಯ ಆಪಲ್ನ ಶಕ್ತಿಯ ಮೂಲವಾದ ಮಧ್ಯಮ ವರ್ಗದ ತಂತ್ರಜ್ಞಾನ ಲಭ್ಯತೆ ಇಂದು ಮಂಕಾಗಿದೆ. ಇದರ ನಡುವೆ ಹೊಸ ಸವಾಲುಗಳು ಸಂಪೂರ್ಣವಾಗಿ ಎಐ ಆಧಾರಿತ ಫೋನ್ಗಳು, ಚಾಟ್ ಜಿಪಿಟಿ ಮತ್ತು ಅಮೆಜಾನ್ ಮತ್ತು ಕೆಲವು ಹೊಸ ಸ್ಟಾರ್ಟ್ಅಪ್ಗಳಿಂದ. ಈ ಫೋನ್ಗಳು ಆಪಲ್ ಐಫೋನ್ಗಳಿಗೆ ಕಡಿಮೆ ಬೆಲೆಗೆ ಹೆಚ್ಚು ಶಕ್ತಿಶಾಲಿಯಾದ ವೈಶಿಷ್ಟ್ಯಗಳನ್ನು ನೀಡುತ್ತಿವೆ. ಆಪಲ್ಗಾಗಿ ಸಮಸ್ಯೆಗಳು ತಮಗಿಲ್ಲ ಮತ್ತು ಟಿಮ್ ಕುಕ್ ಅವರ ನಿರ್ವಹಣಾ ಶೈಲಿಯು ಇತ್ತೀಚೆಗೆ ನೋಡುವ ಶಕ್ತಿಯಂತೆ ಕಾಣುತ್ತಿಲ್ಲ. ಹೊಸ ಐಫೋನ್ ಅಥವಾ ಮ್ಯಾಕ್ ಬಿಡುಗಡೆಗೆ ಮೊದಲು ಇದ್ದ ಉತ್ಸಾಹ ಇನ್ನೂ ಕಾಣುತ್ತಿಲ್ಲ.
ಯುವಕರು ಇನ್ನು ಆಪಲ್ ಉತ್ಪನ್ನಗಳಿಗೆ ನಿಲುಗಡೆ ಮಾಡುವುದಿಲ್ಲ. ಆದರೆ ಚೀನಾದ ಕಂಪನಿಗಳು ಹೆಚ್ಚು ನವೀನತೆ ತರುತ್ತಿವೆ. ಅಮೆಜಾನ್ ಮತ್ತು ಚಾಟ್ಜಿಪಿಟಿ ಸಹ ಎಐ ಆಧಾರಿತ ಫೋನ್ಗಳನ್ನು ಕೇವಲ ಐಫೋನ್ ಬೆಲೆಯ ನಾಲ್ಕು ಭಾಗಗಳ ಕಿಮ್ಮತ್ತಿನಲ್ಲಿ ಮಾರುಕಟ್ಟೆಗೆ ತರುತ್ತಿವೆ. ಇದರಿಂದಾಗಿ ಗ್ರಾಹಕರಲ್ಲಿ ನಂಬಿಕೆ ಕುಸಿಯುತ್ತದೆ. The economist ಈ ಎಲ್ಲ ಸಂಗತಿಗಳನ್ನು ಒಂದು ಶಕ್ತಿಶಾಲಿ ನಿರೂಪಣೆಯಾಗಿ ವಿವರಿಸಿದೆ. ಟಿಮ್ ಕುಕ್ ಈಗ ತ್ವರಿತಗತಿಯ ಎಐ ಜಗತ್ತಿನಲ್ಲಿ ಹಿಂದುಳಿಯುತ್ತಿದ್ದಾರೆ. ಚಾಟ್ ಜಿಪಿಟಿ ಹೇಗೆ ಎಐ ಕ್ಷೇತ್ರವನ್ನು ಬದಲಾಯಿಸಿತು, ಆದರೆ ಗೂಗಲ್ ಅದರ ಹಿಂದೆ ಓಡಿದರೂ ಸಮಾನ ಮಟ್ಟಕ್ಕೆ ಬರಲಿಲ್ಲ. ಇದನ್ನೇ ಈಗ ಆಪಲ್ ಅನುಭವಿಸುತ್ತಿದೆ. ನೋಕಿಯಾ ಈಗ ನಮಗೆ ಎಚ್ಚರಿಕೆಯ ಕಥೆಯಾಗಿದೆ. ಇತ್ತೀಚಿನ ಬೆಳವಣಿಗೆಗಳ ಮೇಲೆ ಆಪಲ್ ಹೇಗೆ ಪ್ರತಿಕ್ರಿಯಿಸುತ್ತದೆ ಎನ್ನುವುದೇ ಮುಂದಿನ ಬೃಹತ್ ಪ್ರಶ್ನೆ. ಆಪಲ್ ಹೊಸದಾಗಿ ರೂಪುಗೊಳ್ಳುತ್ತದೆ ಅಥವಾ ಇದು ಇನ್ನೊಂದು ಪಾಠದ ಕಥೆಯಾಗುತ್ತದೆ? ಪ್ರಬುದ್ಧವಾಗಿರಿ, ಏಕೆಂದರೆ ತಂತ್ರಜ್ಞಾನ ಜಗತ್ತಿನಲ್ಲಿ ನಿಶ್ಶಬ್ದ ಕ್ರಾಂತಿಗಳು ನಿತ್ಯ ನಡೆಯುತ್ತಲೇ ಇರುತ್ತವೆ.